ಸರ್, ಈಗ ಇಷ್ಟೊಂದೆಲ್ಲ ಸಾಧನೆ ಮಾಡಿದ್ದೀರಾ, ಫ್ಯಾಮಿಲಿ ಸಪೋರ್ಟ್ ಹೇಗಿದೆ?
ಫ್ಯಾಮಿಲಿನ ರೈಟ್ ಫ್ರಮ್ my mother, ನಮ್ಮ ಮದರ್, ನಮ್ಮ ಫಾದರು, ನನ್ನ ಸಿಸ್ಟರ್ಸು, ಮ್ಯಾಡಮ್ಮು ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಸೊ ಒಬ್ಬರೇ ಏನು ಸಾಧನೆ ಮಾಡೋಕ್ಕಾಗೋದಿಲ್ಲ. ಸೊ ಎಲ್ಲರೂ ಸಪೋರ್ಟ್ ಮಾಡಿದ್ರು. ಅವರ ಕ್ಷೇತ್ರದಲ್ಲಿ ಅವರು ದೊಡ್ಡ ಹೆಸರು ಮಾಡಿದ್ರು. ಮಕ್ಕಳು ಚೆನ್ನಾಗಿ ಓದಿದ್ರು. ಅವನು orthapedic ಸರ್ಜನ್ ಆಗಿ ಈಗ ಮ್ಯಾಂಚೆಸ್ಟರಲ್ಲಿ ಕನ್ಸಲ್ಟೆಂಟ್ ಆಗಿದ್ದಾನೆ. ಮಗಳು ಡರ್ಮೆಟಾಲಜಿ ಮಾಡಿಕೊಂಡು she is in Germany. So ಅವರು ಭಾಳ, ಅವರು ಅಷ್ಟೇ ಅಲ್ಲ, ನನ್ನ ಇಡೀ ಫ್ಯಾಮಿಲಿನೇ, ನನ್ನ ಅಕ್ಕ ತಂಗಿ ಎಲ್ಲರೂ they have all supported me and they are all very proud of me. ಯಾಕಂದರೆ ನಾನು ಒಬ್ಬ ಸಾಧಾರಣ ಮನುಷ್ಯ ಅಲ್ವಾ? ಸೊ ಅವ್ರಿಗೆ ಒಂಥರ ಓ ನಾವು ಮಾಡ್ಬೋದು ಅನ್ನೋ ಒಂದು ಫೀಲಿಂಗ್ ಬಂದಿದೆ ಅವ್ರಿಗೆ.
ಹೌದು, you inspired them more.
ಸೊ ಇವನು ಮಾಡ್ತಾನಂದರೆ ನಾನು ಮಾಡೋದು. ಹಾಂ, because I am a very common average guy. So ಇವ್ರು ಮಾಡ್ತಾರಂದರೆ ಆ ಥರ family support is strong, very good. And even patient support is very good. Patients ನನ್ನ ಬಗ್ಗೆ ತುಂಬ ಗೌರವ. ಏನೇ ಮಾಡಲಿದ್ರು ನನ್ನ ಪೇಷಂಟ್ಸ್ ಮಾತ್ರ ನಾವು ಏನಾದ್ರು ಹೇಳಿದ್ರೆ ಚಾಚು ತಪ್ಪದೆ ಮಾಡ್ತಾರೆ.
Even students also.
Student ಎಷ್ಟೋ ಜನ ಸ್ಟೂಡೆಂಟ್ಸ್ ಇಲ್ಲಿ ಬಂದು ನನ್ನ ಆಶೀರ್ವಾದ ತೊಗೊಂಡು ಹೋಗ್ತಾರೆ. ಹೆಣ್ಮಕ್ಳು they have started taking orthopedics. ಮೊನ್ನೆ ಒಬ್ಬ ಹುಡುಗಿ ಬಂದು ಅವ್ರ ಅಪ್ಪನ ಕರ್ಕೊಂಡು ಬಂದು, ನಾನು ದಾವಣಗೆರೆಯಲ್ಲಿ ಒಂದು ಅವರ ಏನದು ಅವರು ಗ್ರ್ಯಾಜುಯೇಷನ್ ಡೇಯಲ್ಲಿ ಚೀಫ್ ಗೆಸ್ಟ್ ಹೋದಾಗ ಅಲ್ಲಿ ಒಂದು ಸ್ಪೀಚ್ ಕೊಟ್ಟಿದ್ದೆ. ಗ್ರ್ಯಾಜುಯೇಷನ್ ಡೇ ಸ್ಪೀಚ್ ಕೊಟ್ಟಿದ್ದೆ. ಯಾವಾಗ ಅದು? 2018. ಅವ್ಳು ಮೊನ್ನೆ 2023ಯಲ್ಲಿ ಬಂದ ಹುಡುಗಿ 5 ವರ್ಷ ಆದಮೇಲೆ ಬಂದು ಅವ್ರ ಅಪ್ಪನೂ ಬಂದು ಜೊತೆಗೆ ಬಂದು, ಸರ್ ಅವತ್ತು ನೀವು ದಾವಣಗೆರೆಯಲ್ಲಿ ಸ್ಪೀಚ್ ಕೊಟ್ಟರು. ಯಾವ ದಾವಣಗೆರೆಪ್ಪ, ನೀ ಅಲ್ಲಿದ್ಯಾ? ಹೌದು ಸರ್, ನಾವು ಅವತ್ತು ಗ್ರ್ಯಾಜುಯೇಟ್ ಆದ್ವಿ, ಅವತ್ತು MBBS ಮಾಡ್ತಾಯಿದ್ದೆ ನಾನು. ಸೊ ನನ್ನ ಮಗಳಿದ್ಲು, ನಾವು ಪೇರೆಂಟ್ಸ್ ಅಲ್ಲಿ ಕೂತಿದ್ವಿ. ತುಂಬ ಚೆನ್ನಾಗಿ ಲೆಕ್ಚರ್ ಕೊಟ್ರಿ ಸರ್, ಅದು ಇನ್ನೂ ನಾವು ಮರ್ತಿಲ್ಲ, ಅದಕ್ಕೆ ನಾವು ಇಲ್ಲಿ ಬಂದ್ವಿ. ಯಾಕೆ ಬಂದ್ಯಾ ಇಲ್ಲಿ ಅಂತ ಕೇಳಿದೆ. ಇಲ್ಲ, ನನ್ನ ಮಗಳಿಗೆ ಅವಳು ಆರ್ಥೋಪಿಡಿಕ್ಸ್ ಮಾಡ್ಬೇಕಂತ ಮಾಡಿದಾಳೆ, ಹುಡುಗಿ ಅಲ್ವಾ, ಹುಡುಗಿ ಆರ್ಥೋಪಿಡಿಕ್ಸ್ ಹೆಂಗೆ ಮಾಡ್ತಾಳೆ? ಹುಡುಗಿ ಪೀಡಿಯಾಟ್ರಿಕ್ಸು, ಗೈನಿಕಾಲಜಿ, ಫಿಸಿಷಿಯನು, ಇವಳು ಎಲ್ಲ ಬಿಟ್ಬಿಟ್ಟು ಮೂಳೆ ಮಾಡ್ತೀನಿ ಅಂತ ಹೇಳಿ ಸರ್, ನಿಮ್ಮಿಂದ ಇನ್ಸ್ಪೈರ್ ಆಗಿಬಿಟ್ಟಾಳು ಅವಳು. ನನಗೆ ಹೇಳ್ತು, ಹೌದು sir, I am inspired by you. ಎಲ್ಲರೂ ನಂಗೆ ಮಾಡಬೇಡ ಅಂತ ಹೇಳ್ತಿದ್ದಾರೆ, ನೀವೇನು ಹೇಳ್ತೀರಾ ಸರ್ ಅಂತ ಕೇಳಿದ್ರು. ನಿಮ್ಮ ಬುಕ್ಸ್ ಎಲ್ಲ ಓದಿದ್ದೀನಿ ನಾನು, ನಂಗೆ ತುಂಬ ಇನ್ಸ್ಪೈರ್ ಆಗಿದೆ, I want to become an orthopedic surgeon ಅಂದ್ಲು. ಹಾಗೂ ಮತ್ತು ಎಲ್ಲರೂ ಬೇಡ ಅಂತಾರೆ, ಅವ್ರ ಮಾತು ಕೇಳಬೇಡ ನೀನು, ನಿನಗೆ ನಿನ್ನ ಮನಸ್ಸು ಏನು ಹೇಳ್ತದೆ ಅದು ಮಾಡು. ಈಗ ಹುಡುಗಿಯರು ಯಾವ್ದು ಬೇಕಾದ್ರೆ ಮಾಡಿ, ಪೈಲಟ್ ಆಗಿದ್ದಾರೆ, ಆರ್ಮಿಯಲ್ಲಿದ್ದಾರೆ, ಏನೋ ಸರ್ಜನ್ಸ್ ಆಗಿದ್ದಾರೆ, ಯಾವ ರಾಕ್ ಯಾವ ಆಂತರಿಕ್ಷಕ್ಕೆ ಹೋಗಿದ್ದಾರೆ. So where is the difference? ನಾವು ನೋ ಡಿಫ್ರೆನ್ಸ್. ಅದಿತ್ತು ಮೊದಲು. ಈಗ ಹುಡುಗಿಯರು ಏನೋ ಏನು ಬೇಕಾದ್ರೆ ಮಾಡ್ಬೋದಮ್ಮ, ನಿನ್ನ ಮನಸ್ಸಲ್ಲಿದ್ರೆ ನೀನು ಮಾಡು, ಏನೋ ನೀನು ಬೇರೆಯವ್ರ ಮಾತು ಕೇಳಬೇಡ. ಆಯಿತು ಅಂತ ತೊಗೊಂಡ್ಲು ಆರ್ಥೋಪಿಡಿಕ್ಸ್. ಈ MS Ramaiah medical ಕಾಲೇಜಲ್ಲಿ ಮುಗಿಸ್ತಾ ಇದ್ದಾಳೆ ಈಗ. ಸೊ ಇವರೆಲ್ಲ ನನ್ನ ಫ್ಯಾಮ್ಲೀಸೇ. Family support is strong, good.
I am blessed to have a great family.
Thank you sir, thank you so much ಇಷ್ಟೊತ್ತವರೆಗೂ ನಿಮ್ಮ ಇನ್ಫಾರ್ಮೇಷನ್ ನಮಗೆ ಕೊಟ್ಟಿದ್ದಕ್ಕೆ. ಹಾಗೆ ಈ ಒಂದು ಮೂಳೆ ಬಗ್ಗೆ, ಅಂದರೆ ಕೆಲವೊಂದು ರೋಗದ ಬಗ್ಗೆ ಎಷ್ಟೊಂದು ಚೆನ್ನಾಗಿ ಗೊತ್ತೇ ಇರಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡೋಕ್ಕೆ ನೀವು ನಮ್ಮ ಸ್ಟುಡಿಯೋಗೆ ಬನ್ನಿ ಅಂತ ಈ ಮುಖಾಂತರ ನಾವು ಇನ್ವೈಟ್ ಕೂಡ.
ಖಂಡಿತವಾಗೂ ಬರ್ತೀನಿ. ಜನಗಳಿಗೆ ಹೆಲ್ಪ್ ಆಗಂತ ಏನೇ ಕೆಲಸ ಇರಲಿ ನಾನು ಬರ್ತೀನಿ. ನೀವು ಅದನ್ನ ಶೆಡ್ಯೂಲ್ ಮಾಡಿ, ನಾನು ಬರ್ತೀನಿ. ಕಾಮನ್ orthapedic ಪ್ರಾಬ್ಲಮ್ಸ್ ಬಗ್ಗೆ, ಬೆನ್ನೋವು ಬಗ್ಗೆ, ಕುತ್ತಿಗೆ ನೋವು ಬಗ್ಗೆ ತುಂಬ ಜನಕ್ಕೆ ಮಾಹಿತಿಗಳು ಸರಿಯಾಗಿಲ್ಲ ಅಲ್ವಾ? ಸೊ ಒಬ್ಬ ಮೇನ್ ಸ್ಟ್ರೀಮ್ orthapedic ಸರ್ಜನ್ ಹೇಳಿದರೆ ಜನಕ್ಕೆ ಹೆಲ್ಪ್ ಆಗುತ್ತೆ. ಈ ಗೂಗಲಿಂದೆಲ್ಲ ಓದಿ ಕನ್ಫ್ಯೂಸ್ ಮಾಡ್ಕೊಳ್ಳೋದಿರಲ್ಲ ಅಲ್ವಾ? ಸೊ ನೀವು ಕರೀರಿ, ನಾನು ಬರ್ತೀನಿ.
Thank you sir, thank you so much.
Thank you. ನಮಸ್ಕಾರ, ನಮಸ್ಕಾರ.
ಇದಾಗಿತ್ತು ಡಾಕ್ಟರ್ ಜಾನ್ ಅವರ ಸಂಪೂರ್ಣ ಮಾಹಿತಿ. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ media Bazaar. ನಾನು ಮಮತಶ್ರೀ ಐನಾಪುರ್.